ನಮಸ್ಕಾರ ನನ್ನ ಆತ್ಮೀಯ ಸಹೃದಯ ಸ್ನೇಹಿತರೆ, ಹೇಗಿದ್ದೀರಾ? ನಿಮ್ಮ ಸಂತೋಷದ ಸುಖವಾದ ಜೀವನನೇ ನನ್ನ ಮುಖ್ಯವಾದ ಗುರಿ. ಹಾಗೆ ಈ ನನ್ನ ಒಂದು ಪುಟ್ಟ ಪ್ರಯತ್ನ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಮಿತ್ರರಿಗೂ ಕೂಡ ತಿಳಿಸ್ಕೊಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ಗೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಷಯ ಮಾಟ ಮಂತ್ರವನ್ನು ತೆಗೆಯೋ ಬಗ್ಗೆ ಮತ್ತು ವಾಪಸ್ ಅವರಿಗೆ ತಿರುಗಿಸೋ ಬಗ್ಗೆ. ತಂತ್ರಕ್ರಿಯೆಗೆ ಒಳಗಾಗಿರುವಂಥ ಮನುಷ್ಯ ಪಡೋ ಕಷ್ಟ ಅಷ್ಟಿಷ್ಟಲ್ಲ, ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ನಾನಾ ಥರದ ಕಷ್ಟ. ಎಷ್ಟು ಹೇಳಿದ್ರೂ ಮುಗಿಯೋದಿಲ್ಲ, ಕಷ್ಟ ನಷ್ಟಗಳು ಬಂದೇ ಬಿಡುತ್ತವೆ. ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಶತ್ರುಬಾಧೆ ಇರ್ಬೋದು, ಕೆಲಸ ಕಾರ್ಯಗಳಲ್ಲೂ ತೊಂದರೆ, ಯಾವಾಗಲೂ ಜಗಳ, ಕದನ, ದುಃಖ, ಕಷ್ಟಗಳನ್ನು ಅನುಭವಿಸಲಾರದೆ ಆತ್ಮಹತ್ಯೆ ಪ್ರಯತ್ನವನ್ನು ಕೂಡ ಮಾಡೋದಕ್ಕೆ ಹಿಂಜರಿಯೋದಿಲ್ಲ. ಪೂಜೆ ಮಾಡೋದಕ್ಕಾಗೋದಿಲ್ಲ, ದೇವಸ್ಥಾನಕ್ಕೆ ಹೋದರೂ ಏನೂ ಪ್ರಯೋಜನ ಆಗೋದಿಲ್ಲ. ಜೀವನನೇ ಸಮಸ್ಯೆಗಳ ಗೂಡಾಗ್ಬಿಡುತ್ತೆ. ಒಟ್ಟಾರೆ ಹೇಳಬೇಕು ಅಂತಂದರೆ ನರಕ ಸದೃಶ್ಯವಾದ ಜೀವನ ಆಗ್ಬಿಡುತ್ತೆ. ಈ ಎಲ್ಲ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ನೀವೇ ಮನಸ್ಸು ಮಾಡಬೇಕು ಅಷ್ಟೇ. ನಾನು ನಿಮಗೋಸ್ಕರ ಸ್ವಯಂ ಸಿದ್ಧಿತವಾಗಿರುವಂತಹ ಕೆಲವು ಸಾವಿರ ಮಂತ್ರಗಳನ್ನು ಹೇಳ್ಕೊಡ್ತಾ ಇದ್ದೀನಿ ಮತ್ತು ಇದರ ಆಚರಣೆಯ ಕ್ರಮವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದಲ್ಲ ಎರಡು ಸಲ ಗಮನ ಇಟ್ಟು ಕೇಳಿಸ್ಕೊಂಡು ಈ ಪ್ರಯೋಗವನ್ನು ಶುರು ಮಾಡಿದರೆ ನಿಮ್ಮ ಸಮಸ್ಯೆಗೆ ಬೇರೆ ಎಲ್ಲೂ ಹೋಗದೆ ನೀವೇ ಪರಿಹಾರವನ್ನು ಕಂಡುಕೊಳ್ಬಹುದು. ಅಂಗೈಯಲ್ಲೇ ಔಷಧಿ ಇಟ್ಕೊಂಡು ಹೊರಗೆ ಊರೆಲ್ಲ ಡಾಕ್ಟರ್ನ ಹುಡುಕೋ ಹಾಗೆ ಮಾಡ್ಕೋಬೇಡಿ. ಮೋಸ ಮಾಡೋ ಮಂತ್ರವಾದಿಗಳ ಕೈಲಿ ಸಿಕ್ಕಾಕೊಂಡು ದುಡ್ಡು, ಟೈಮು ಎರಡೂ ವೇಸ್ಟ್ ಮಾಡ್ಕೋಬೇಡಿ. ನಾವು ಹೇಳೋದನ್ನು ಸರಿಯಾಗಿ ಮಾಡಿದ್ರೆ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಅತಿ ದೊಡ್ಡ ಮಾಟ ಮಂತ್ರ ಆಗಿದ್ರೂ ಸಹ ಸುಲಭವಾಗಿ ನೀವೇ ಪರಿಹಾರ ಮಾಡ್ಕೋಬಹುದು. ನಮ್ಮ ಹಿಂದಿನ ವಿಡಿಯೋದಲ್ಲಿ ದೇವತೆಗಳ ಬಾಯ್ಕಟ್ಟು ಬಿಡಿಸೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಕ್ರಿಯೆಯನ್ನು ಮಾಡಿದ ನಂತರ ಈಗ ಈ ಪ್ರಯೋಗ ಮಾಡಬೇಕು. ಮೊದಲು hanuman ಬಂಧನವನ್ನು ಬಿಡಿಸ್ಕೊಳ್ಳಿ. hanuman ಬಂಧನವನ್ನು ಬಿಡಿಸೋದು ಹೇಗೆ ಅಂತ ನಮ್ಮ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದಾದಮೇಲೆ ಈಗ ಹೇಳಿರುವಂಥ ಶುದ್ಧ ಸಾಬರ್ ಮಂತ್ರವನ್ನು ಹೇಳಬೇಕು. ಶುದ್ಧ ಸಾಬರ್ ಮಂತ್ರ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಈ ಮಂತ್ರಗಳಿಗೆ ವೇದ ಮಂತ್ರಗಳ ಹಾಗೆ ಯಾವುದೇ ಕಂಡೀಷನ್ ಇಲ್ಲ ಮತ್ತು ಉಪದೇಶ ಮಾಡೋದು ಬೇಕಿಲ್ಲ. ಮೊದಲು ಬಿಳಿ ಸಾಸಿವೆ ಮತ್ತು ಶುದ್ಧವಾದ ನೀರು ನಿಮ್ಮ ಮುಂದೆ ಇಟ್ಕೊಳ್ಳಿ. ಒಂದು ಸಲಕ್ಕೆ ಒಂದು ಚಮಚದಷ್ಟು ಬಿಳಿ ಸಾಸಿವೆಯನ್ನು ಬಲ ಅಂಗೈಯಲ್ಲಿ ಇಟ್ಕೊಂಡು ಒಂದು ಸಲ ಮಂತ್ರವನ್ನು ಹೇಳ್ತಾ ಅಥವಾ ಕೇಳಿಸ್ಕೊಳ್ತಾ hanuman ದೇವರಿಗೆ ಇಳೆ ತೆಗೆದು ಆ ಸಾಸಿವೆ ಮತ್ತು ನೀರಿಗೆ ಊದಿ.
ಸಾಸಿವೆಯನ್ನು ಒಂದು ಕವರ್ಗೆ ಹಾಕಿ ಇಟ್ಕೊಳ್ಳಿ. ಇದೇ ಥರ 11 ಸಲ ಮಾಡಿ. ನಿಮಗೋಸ್ಕರ ಈ ಮಂತ್ರವನ್ನು 11 ಸಲ ನಾವೇ ಹೇಳ್ತಾ ಇದ್ದೀವಿ. ಆಗ ನೀವು ಹೇಳಿದ ಮಂತ್ರದ ಶಕ್ತಿ ನೀರು ಮತ್ತು ಸಾಸಿವೆಗೆ ವರ್ಗಾವಣೆ ಆಗುತ್ತೆ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ಓಂ ಹರಿ ಮರ್ಕಟ್ ಮಹಾಮರ್ಕಟಾಯೆ ಪರಿಯಂತ್ರ ಭೈ ಪರಿಮಂತ್ರ ಭೈ ಪರಿತಂತ್ರ ಭೈ ಪರಿವಿದ್ಯಾ ಛೇದ್ ಛೇದ್ ಕರೆ ನಹಿ ಕರೆ ತೋ ಶ್ರೀರಾಮದೂತ hanuman ಕಿ ದುಹಾಯಿ. ನಂತರ ಎದ್ದು ಆ ನೀರನ್ನು ತೀರ್ಥ ರೂಪದಲ್ಲಿ ಎಲ್ಲರೂ ಸೇವನೆ ಮಾಡಬೇಕು. ಎಲ್ಲರ ಮೇಲೂ ಪ್ರೋಕ್ಷಣೆ ಮಾಡಿ ಮನೆಯ ಎಲ್ಲ ಮೂಲೆಗಳಿಗೂ ಪ್ರೋಕ್ಷಣೆ ಮಾಡಿ. ಬಿಳಿ ಸಾಸಿವೆಯನ್ನು ಮನೆಯ ಎಲ್ಲ ಸದಸ್ಯರಿಗೂ ಇಳೆ ತೆಗೆದು, ನೀವು ಇಳೆ ತೆಗೆದುಕೊಂಡು ಮನೆಯ ಮುಖ್ಯ ದ್ವಾರಕ್ಕೆ 7 ಬಾರಿ ಇಳೆ ತೆಗೆದು ಬಾಗಿಲ ಹೊರಗೆ ಒಂದು ದೊಡ್ಡ ಮಣ್ಣಿನ ದೀಪದೊಳಗೆ ಕರ್ಪೂರವನ್ನು ಹಾಕಿ ಈ ಬಿಳಿ ಸಾಸಿವೆಯನ್ನು ಸುಟ್ಬಿಡಿ. ಹೀಗೆ 11 ದಿನ ಮಾಡಿದ್ರೆ ಯಾವುದೇ ತಂತ್ರ ಪ್ರಯೋಗವಾದರೂ ಸರಿಯೇ, ಅದು ನಿಷ್ಕ್ರಿಯ ಆಗಿಬಿಡುತ್ತೆ.
ಒಂದು ದಿನವೂ ತಪ್ಪದೇ ಮಾಡಬೇಕು. ಇದನ್ನು ಮಂಗಳವಾರದ ದಿನ ಅಥವಾ ಶನಿವಾರದ ದಿನ ಪ್ರಾರಂಭ ಮಾಡಿ. ಇದೇ ರೀತಿ ಇನ್ನೊಂದು ಶಕ್ತಿಯುತವಾದ ಸಾಬರ್ ಮಂತ್ರ ಇದೆ. ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಗೆ ಯಾರು ಮಾಟ ಮಂತ್ರ ಮಾಡಿರ್ತಾರೋ ಅವರಿಗೆ ವಾಪಸ್ ಹೋಗುತ್ತೆ. ಇದು ಶತಸಿದ್ಧ.
ದೈವಾಕರ್ಷಣ ಕ್ಲಾಸ್ ಅಂದರೆ ದೇವರನ್ನ ಹೇಗೆ ಆಕರ್ಷಣೆ ಮಾಡಿಕೊಳ್ಬೇಕು ಅನ್ನೋ ವಿಶೇಷ ಕ್ಲಾಸನ್ನು ನಾವು ಆದಷ್ಟು ಬೇಗ ಶುರು ಮಾಡ್ತಾ ಇದ್ದೇವೆ. ಇದಕ್ಕೆ ಕನ್ನಡ ಮತ್ತು ತೆಲುಗು ಚೆನ್ನಾಗಿ ಮಾತನಾಡಬಲ್ಲ ಹೆಣ್ಣು ಮಕ್ಕಳು ಕೆಲಸಕ್ಕೆ ಬೇಕು. ಆಸಕ್ತರು ಇಲ್ಲಿ ಕಾಣಿಸುವಂತಹ ಮೊಬೈಲ್ ಸಂಖ್ಯೆಗೆ ವಾಟ್ಸ್ಆ್ಯಪ್ ಮೂಲಕ ನಮ್ಮನ್ನು ಸಂಪರ್ಕಿಸಿ.
ಆದರೆ ನೀವು ಇವರಿರಬಹುದು ಅವರಿರಬಹುದು ಅಂತ ಯಾರನ್ನೂ ಊಹೆ ಮಾಡಿಕೊಂಡು ಮಾಡಬೇಡಿ. ಯಾಕೆಂದರೆ ಅವರು ನಿಮ್ಮ ಮೇಲೆ ತಂತ್ರಕ್ರಿಯೆ ನಡೆಸಿಲ್ಲ ಅಂತಂದರೆ ಆ ಮಂತ್ರ ವಾಪಸ್ ನಿಮ್ಮ ಹತ್ರನೇ ಬಂದ್ಬಿಡುತ್ತೆ. ವಿನಾಕಾರಣ ತೊಂದರೆಗಳನ್ನು ನೀವಾಗೇ ಜಾಸ್ತಿ ಮಾಡ್ಕೊಳ್ಬೇಡಿ. ಯಾರು ಮಾಡಿದ್ದವರೋ ಅವರಿಗೆ ದೇವರೇ ವಾಪಸ್ ಕಳಿಸ್ತಾರೆ. ಆ ಕೆಲಸವನ್ನು ದೇವರಿಗೆ ಬಿಟ್ಬಿಡಿ. hanuman ಜಾಗ ಕೀಲ್ಕಾರಿ ಮಾರ್ ತುಮ್ ಕರೆ ರಾಮ ಕಾಜು ಸವಾರೆ ಹೋಡ್ ಸಿಂಧೂರ್ ಸೀತಾಮಯ್ಯ ಕಾ ತೂ ಪ್ರಹರಿ ರಾಮ ದ್ವಾರೆ ಮೇ ಬುಲಾವು ತೂ ಅಬ್ ಆ ರಾಮ ಗೀತ ತೂ ಗಾತಾ ಆ नहीं आए तो hanuman श्री राम जी और सीता मैया की दुहाई। शब्द साछा पिंड काछा पूर्व मंत्र ईश्वरो आछा। hanuman जाग कीलकारी मार तुम करे राम काजू सवारे होड़ सिंधूर सीता मैया का तू प्रहरी राम द्वारे मैं बुलाऊ तू अब आ राम गीत तू गाता आ नहीं आए तो hanuman श्री राम जी और सीता मैया की दुहाई। शब्द साछा पिंड काछा पूर्व मंत्र ईश्वरो आछा। hanuman जाग कीलकारी मार तुम करे राम काजू सवारे होड़ सिंधूर सीता मैया का तू प्रहरी राम द्वारे मैं बुलाऊ तू अब आ राम गीत तू गाता आ नहीं आए तो hanuman श्री राम जी और सीता मैया की दुहाई। शब्द साछा पिंड काछा पूर्व मंत्र ईश्वरो आछा। hanuman जाग कीलकारी मार तुम करे राम काजू सवारे होड़ सिंधूर सीता मैया का तू प्रहरी राम द्वारे मैं बुलाऊ तू अब आ राम गीत तू गाता आ नहीं आए तो hanuman श्री राम जी और सीता मैया की दुहाई। शब्द साछा पिंड काछा पूर्व मंत्र ईश्वरो आछा। hanuman जाग कीलकारी मार तुम करे राम काजू सवारे होड़ सिंधूर सीता मैया का तू प्रहरी राम द्वारे मैं बुलाऊ तू अब आ राम गीत तू गाता आ नहीं आए तो hanuman श्री राम जी और सीता मैया की दुहाई। शब्द साछा पिंड काछा पूर्व मंत्र ईश्वरो आछा।
hanuman जाग कीलकारी मार, तुम करे राम काजू सवारे, होड़ सिंधूर सीता मैया का, तू प्रहरी राम द्वारे, मैं बुलाऊं तू अब आ, राम गीत तू गाता आ। नहीं आए तो hanuman श्री राम जी और सीता मैया की दुहाई। शब्द साछा पिंड काछा, पूर्व मंत्र ईश्वरो आछा। hanuman जाग कीलकारी मार, तुम करे राम काजू सवारे, होड़ सिंधूर सीता मैया का, तू प्रहरी राम द्वारे, मैं बुलाऊं तू अब आ, राम गीत तू गाता आ। नहीं आए तो hanuman श्री राम जी और सीता मैया की दुहाई। शब्द साछा पिंड काछा, पूर्व मंत्र ईश्वरो आछा। hanuman जाग कीलकारी मार, तुम करे राम काजू सवारे, होड़ सिंधूर सीता मैया का, तू प्रहरी राम द्वारे, मैं बुलाऊं तू अब आ, राम गीत तू गाता आ। नहीं आए तो hanuman श्री राम जी और सीता मैया की दुहाई। शब्द साछा पिंड काछा, पूर्व मंत्र ईश्वरो आछा। hanuman जाग कीलकारी मार, तुम करे राम काजू सवारे, होड़ सिंधूर सीता मैया का, तू प्रहरी राम द्वारे, मैं बुलाऊं तू अब आ, राम गीत तू गाता आ। नहीं आए तो hanuman श्री राम जी और सीता मैया की दुहाई। शब्द साछा पिंड काछा, पूर्व मंत्र ईश्वरो आछा। hanuman जाग कीलकारी मार, तुम करे राम काजू सवारे, होड़ सिंधूर सीता मैया का, तू प्रहरी राम द्वारे, मैं बुलाऊं तू अब आ, राम गीत तू गाता आ। नहीं आए तो hanuman श्री राम जी और सीता मैया की दुहाई। शब्द साछा पिंड काछा, पूर्व मंत्र ईश्वरो आछा। hanuman जाग कीलकारी मार, तुम करे राम काजू सवारे, होड़ सिंधूर सीता मैया का, तू प्रहरी राम द्वारे, मैं बुलाऊं तू अब आ, राम गीत तू गाता आ। नहीं आए तो hanuman श्री राम जी और सीता मैया की दुहाई। शब्द साछा पिंड काछा, पूर्व मंत्र ईश्वरो आछा।
ಈ ಮಂತ್ರವನ್ನು 11 ಸಲ ಪಠಿಸಿ ರಾತ್ರಿ 9ರ ನಂತರವೇ ಪಠಣೆ ಮಾಡಿ. ಯಾಕೆಂದರೆ ಶ್ರೀರಾಮದೂತರಾದ hanuman ಭಗವಾನ್ರು ರಾತ್ರಿ 9ರಿಂದ ಮಧ್ಯರಾತ್ರಿ 2 ಗಂಟೆವರೆಗೂ ಅಖಂಡವಾಗಿ ಪ್ರಚೋದನೆಯಲ್ಲಿ ಇರ್ತಾರೆ. ಆದ ಕಾರಣ ಈ ಸಮಯದಲ್ಲಿ ಪಠನೆ ಮಾಡಿರುವಂಥ ಮಂತ್ರ, ಮಾಡಿದ ಪೂಜೆ ತುಂಬ ಶೀಘ್ರವಾಗಿ ಹನುಮಾನರನ್ನು ತಲುಪಿ ಸುಪ್ರೀತರನ್ನಾಗಿಸುತ್ತೆ. ನಾವು ಹೇಳ್ಕೊಡೋ ಮಂತ್ರಗಳಲ್ಲಿ ನಿಮಗೆ ಯಾವುದು ಸುಲಭ ಅನಿಸುತ್ತೋ ಅದನ್ನೇ ಪಠಣೆ ಮಾಡಿ. ಜೀವನದ ಅನಂತ ಕಷ್ಟಗಳಿಂದ ಹೊರಬನ್ನಿ ಅನ್ನೋದೇ ನಮ್ಮ ಆಶಯ. ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಬೇರೆ ಬೇರೆ ದೇವತೆಗಳ ಬಾಯಿಕಟ್ಟು ಬಿಡಿಸೋದು ಹೇಗೆ ಅನ್ನೋ ಮಂತ್ರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಿ. ಎಲ್ರಿಗೂ ನಮಸ್ಕಾರ. ಶ್ರೀರಾಮದೂತ hanuman ಕಿ ಜೈ.